Hi beautiful viewers, welcome back to the my channel. ಎಲ್ಲರೂ ಹೇಗಿದ್ದೀರಾ? ನಾನು ಅಂತ ತುಂಬಾ ಚೆನ್ನಾಗಿದ್ದೀನಿ, ನೀವು ಕೂಡ ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ವ್ಲಾಗ್ನ ಸ್ಟಾರ್ಟ್ ಮಾಡ್ತಿದ್ದೀನಿ. ಯಾರಿನ್ನ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನನ್ನ ವಿಡಿಯೋಸ್ಗಳನ್ನ ನೋಡಿ. ಹಾಗೆ ವಿಡಿಯೋ ಇಷ್ಟ ಆದರೆ ಒಂದು ಲೈಕ್ನ ಮಾಡಿ, ಹಾಗೆ ಫ್ರೆಂಡ್ಸ್ ಆ್ಯಂಡ್ ಫ್ಯಾಮಿಲಿಗೆ ಶೇರ್ನ ಮಾಡ್ತಾ ಒಂದು ಲೈಕ್ ಕೊಡುವುದರ ಮುಖಾಂತರ ನಿಮ್ಮ ಪ್ರೀತಿನ ತೋರಿಸಿ ಅಂತ ಕೇಳ್ಕೊಳ್ತಾ ಇವತ್ತಿನ ವ್ಲಾಗ್ ಏನೆಲ್ಲ ಮಾಡ್ತೀನಿ ಅನ್ನೋದನ್ನ ನಿಮ್ಮ ಹತ್ರ ಶೇರ್ನ ಮಾಡ್ತೀನಿ. ಬನ್ನಿ, ಆಗಿದ್ರೆ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅನ್ನೋದನ್ನ ನಿಮ್ಮ ಹತ್ರ ಕೂಡ ಶೇರ್ ಮಾಡ್ತೀನಿ.
ಇವತ್ತು ಸಂಡೇ ಆಗಿರೋದ್ರಿಂದ ನನ್ನ ಮಗನ್ನ ಕೂಡ ನೋಡ್ಕೊಂಡು ಬರೋಣ ಅಂತ ಹೋಗಿದ್ದೆ. ಬಟ್ ಇವತ್ತು ಸ್ಕೂಲಲ್ಲಿ ಔಟಿಂಗ್ ಇರೋದ್ರಿಂದ ನನ್ನ ಮಗ ಈಚೆ ಕರ್ಕೊಂಡು ಹೋಗಿ ಅಂತ ತುಂಬಾ ಹಠ ಮಾಡ್ದ. ಅದಕ್ಕೋಸ್ಕರ ಔಟಿಂಗ್ನ ಕರ್ಕೊಂಡು ಹೋದ್ವಿ. ಬಟ್ ಅಲ್ಲಿ ತುಂಬ ದಿನಗಳಾಗ್ಬಿಟ್ಟಿದೆ ನಾನು ಪಿಜ್ಜಾ ತಿಂದು ಅಂತ ಅಂದ್ಬಿಟ್ಟು ಕೇಳ್ದೆ. ಅದಕ್ಕೋಸ್ಕರ ಮಶ್ರೂಮ್ ಪಿಜ್ಜಾನ ಆರ್ಡ್ರ್ ಮಾಡಿಕೊಟ್ಟೆ. ಬಟ್ ನಾವು ಕುಣಿಗಲ್ಗೆ ನಿಯರ್ ಆಗಿರುವಂಥ ಸ್ಕೂಲ್ಗೆ ಹಾಕ್ಕೊಂಡಿರೋದು. ಬಟ್ ಯಾಕೆ ಅಂತಂದರೆ ಮಕ್ಳಿಗೇನಾದರೂ ಹುಷಾರು ತಪ್ಪಿದಾಗ ಬೇಗ ಹೋಗಿ ನೋಡ್ಬೋದು ಅನ್ನೋ ಕಾರಣಕ್ಕೆ ನಾನು ಕುಣಿಗಲ್ಗೆ ನಿಯರ್ ಬೈ ಆಗಿರುವಂಥ ಸ್ಕೂಲ್ಗೆ ಹಾಕ್ಕೊಂಡಿರೋದು. ವೀಕ್ಲಿ ಒನ್ಸ್ ಹೋಗಿ ನಾನು ನನ್ನ ಮಗನ್ನ ಭೇಟಿ ಆಗ್ತೀನಿ. ಬಟ್ ಎಲ್ಲ ಟೈಮಲ್ಲೂ ಔಟಿಂಗ್ ಇರಲ್ಲ, ಅಪರೂಪಕ್ಕೆ ಒಂದ್ಸಲ ಔಟಿಂಗ್ನ ಕೊಡ್ತಾರೆ. ಬಟ್ ಯಾಕೆ ಅಂತಂದರೆ ನಾವು ಒಂದು ಹಳ್ಳಿನಲ್ಲಿ ಇರೋದ್ರಿಂದ ಟ್ಯೂಷನ್ ಫೆಸಿಲಿಟಿ ನೀಟಾಗಿ ಏನು ಹೇಳ್ಕೊಡೋಕ್ಕಾಗಲ್ಲ ಅನ್ನೋ ಕಾರಣಕ್ಕೆ, ಬಟ್ ನಾವು ತುಂಬ ವರ್ಕ್ನಲ್ಲಿ ಬ್ಯುಸಿ ಇರೋದ್ರಿಂದ ಈ ರೀತಿಯಾಗಿ ನನ್ನ ಮಗನ ಹಾಸ್ಟೆಲ್ಗೆ ಹಾಕಬೇಕಾಯ್ತು. ಬಟ್ ಗಂಡು ಮಕ್ಕಳು ಅಂತ ಅಂದರೆ ಯಾವ ವಯಸ್ಸಲ್ಲಿ ಹಾದಿ ತಪ್ತಾರೋ ಆ ವಯಸ್ಸಿನಲ್ಲಿ ಅವ್ರನ್ನ ಒಂದು ಭದ್ರತೆ ಅನ್ನೋದನ್ನ ಕಾಪಾಡಿಕೊಂಡ್ರೆ ಬಟ್ ಅವ್ರು ಎಲ್ಲೂ ಹೋಗಲ್ಲ ಅನ್ನೋ ಕಾರಣಕ್ಕೆ ನಾನು ಇದು ಒಂದು ಮೈಂಡಲ್ಲಿ ಇಟ್ಕೊಂಡು ಈ ರೀತಿಯಾಗಿ ಹಾಸ್ಟೆಲ್ಗೆ ಹಾಕ್ದೆ ಅಷ್ಟೇ. ಬಟ್ ನನ್ನ ಮಗ ಹಾಸ್ಟೆಲಲ್ಲಂತೂ ತುಂಬಾ ಖುಷಿಯಾಗಿದ್ದಾನೆ. ನಾನು ಇದನ್ನೆಲ್ಲ ಕೊಡಿಸಿದ್ದು ನಮ್ಮ ಕುಣಿಗಲ್ನಲ್ಲಿರುವಂಥ ಜಸ್ಟ್ ಜ್ಯೂಸ್ ಅಂತ ಬರುತ್ತೆ. ತುಂಬ ಹೈಜಿನಿಕ್ ಮೇಂಟೈನ್ ಮಾಡ್ತಾರೆ ಮತ್ತು ತುಂಬ ಟೇಸ್ಟಿಯಾಗೂ ಇರುತ್ತೆ, ಚೆನ್ನಾಗೂ ಇರುತ್ತೆ. ಹಾಗೆ ನನ್ನ ಮಗ ನೋಡಿ ಒಂಚೂರು ಹಾಸ್ಟೆಲ್ಗೆ ಹೋಗ್ತೀನಿ ಅನ್ನೋ ಬೇಜಾರೇ ಇಲ್ಲ, ಆರಾಮಾಗಿ ಖುಷಿಯಾಗಿ. ಬಟ್ ಅವನ್ನ ವೀಕ್ಲಿ ಒನ್ಸ್ ಹೋಗಿ ನೋಡ್ಕೊಂಡು ಬಂದರೆ ಅಷ್ಟೇ ಸಾಕು, ಅಷ್ಟೇ ಖುಷಿಯಾಗಿರ್ತಾನೆ. ಬಿಡಮ್ಮ ನಿನಗೆ ನಾನು ಓದಬೇಕಲ್ವ ಅಷ್ಟೇ ಓದ್ತೀನಿ ಅನ್ನೋದನ್ನು ಕೂಡ ಹೇಳ್ತಾನೆ. ಇವತ್ತಿನ ದಿನ ಇದಾಗಿತ್ತು. Thank you for watching.